ನಾವೆಲ್ಲರೂ ಕಷ್ಟಪಟ್ಟು ದುಡಿಮೆ ಮಾಡಿ ಸಿನಿಮಾ ಮಾಡಿ ಹೆಸರು ಮಾಡ್ಬೇಕು ಅಂತ ಟ್ರೈ ಮಾಡ್ತಾ ಇದೀವಿ. ಈ ಅಣ್ಣ ಬೇರೆಯವ್ರ ತಾವ್ ಒದೆ ತಿಂದು ಕಷ್ಟಪಟ್ಟು ಇವ್ರು ದುಡ್ಡು ಮಾಡ್ಬೇಕು ಅಂತ ಮಾಡ್ತಾರೆ. ಇವರು ಬೇರೆಯವ್ರ ಮನೆ ಹೊಡೆದಾಕಿ, ಬೇರೆಯವ್ರ ಬ್ಲಾಸ್ಟ್ ಮಾಡಿ, ಬೇರೆಯವ್ರ ಮನೆ ಹಾಳು ಮಾಡಿ ದುಡ್ಡು ಮಾಡಿದವ್ರು ಇವರು. ಅಂದ್ರೆ ಫೈಟ್ ಮಾಸ್ಟರ್ ಅದು ಇದು ಬ್ಲಾಸ್ಟ್ ಬತ್ತಿದ್ ನನ್ನ ಎಂಟ್ರಿ ಹಿಂಗೆ ಸರ್, ನೀವು ಬತ್ತಿದಂಗೆ ಬ್ಲಾಸ್ಟ್ ಸರ್ ಅಂತ ಹೇಳಿದ್ರು. ಏನ್ ನಿಮ್ ಎಂಟ್ರಿನೇ ಬ್ಲಾಸ್ಟ್, ಬೇರೆಯವ್ರದ್ದು ಬರೀ ಬ್ಲಾಸ್ಟ್ ಮಾಡ್ಕೊಂಡೆ ಇಲ್ಲಿವರೆಗೂ ಸತತ ಒಂದ್ ಸಾವಿರಾರು ಫೈಟ್ಸ್ ಮಾಡಿದಂತ ಫೈಟ್ ಮಾಸ್ಟರ್. ಸೊ ಇದು ಇವ್ರ ಇಂಟ್ರೊಡಕ್ಷನ್. ಈಗ ಅವರೇ ಮಾತಾಡ್ತಾರೆ.
ಕೊಳ್ಳ ಮೈಕಲ್ ಜೊತೆಗೆ ಮೈಕ್ ಇಟ್ಟಿದೆ ನೋಡಿ. ಕೊಕೇನ್ ಚಿತ್ರದ ಇಂಟ್ರೊಡಕ್ಷನ್ ಅಂದರೆ ಈ ಸಿನಿಮಾದಲ್ಲಿ ಫಸ್ಟ್ ಇಂಟ್ರೊಡಕ್ಷನ್ ಇರೋದು ಯಾವ ಥರ ಇರಬೇಕು ಅನ್ನೋದು ಪ್ಲ್ಯಾನ್ ಮಾಡಿ ಒಂದು ವಾರದಿಂದ ಫುಲ್ ಡಿಸ್ಕಷನ್ ಇದ್ವಿ, ಯಾವ ಥರ ಬೇಕು, ಯಾವ ಥರ ಮಾಡಬೇಕು ಅಂದರೆ ಎಲ್ಲ ನಾವು ವರ್ಕ್ ಮಾಡ್ತಾ ಇದ್ವಿ.
ಪ್ರಾಕ್ಟೀಸ್
ವರ್ಕ್ಶಾಪ್ ಮಾಡ್ಕೊಂಡು ಹಿಂಗೆ ಬೇಕು, ಹಿಂಗೆ ಮಾಡೋಣ, ಹಿಂಗೆ. ಯಾಕಂದರೆ ನಾನು ತುಂಬ ಸಿನಿಮಾಗಳಲ್ಲಿ ಆ್ಯಕ್ಷನ್ ಮಾಡಿ ತುಂಬ ಜನ ಹೀರೋಗಳಿಗೂ ನಾವು ಒಂದು ಲೈಫೇ ನಾವು ಜರ್ನಿ ಮಾಡಿದ್ದೀನಿ. ಸೊ ಈಗ ಪ್ರಥಮ್ ಜೊತೆಲಿ ಜರ್ನಿ ಮಾಡ್ತಾ ಇದ್ದೀನಿ. ಪ್ರಥಮ್ ಅವರಿಗೆ ಪ್ರಥಮವಾಗಿ ನಾನು ಆ್ಯಕ್ಷನ್ ಒಂದು ಸಿನಿಮಾ ಮಾಡಿದೆ. ಸೊ ಅದು ಅವ್ರು ನನ್ನ ತುಂಬ ಇಷ್ಟಪಟ್ಟು ಇಲ್ಲ ಮಾಡ ಮಾಸ್ಟರ್ ಅಂತ ಒಂದು ಡಿಸ್ಕಷನ್ ಮಾಡಿ ಕರ್ನಾಟಕದಲ್ಲಿ <laughs> ಸಿನಿಮಾ ಆ್ಯಕ್ಷನ್ ಮಾಡಿದ್ದೆ.
ಕರ್ನಾಟಕದ ಅಳಿಯ.
ಸೊ ಈಗ ಕೊಕೇನ್ ಸಿನಿಮಾ ಡೈರೆಕ್ಷನ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅವರು ಮಾಡಿ ಮಾಸ್ಟರ್ ನೀವು ಚೆನ್ನಾಗಿ ಮಾಡೋಣ, ಇಬ್ಬರು ಸೇರಿ ಒಂದು ಕಾಂಬಿನೇಷನ್ ಮಾಡೋಣ, ನಾನು ಕಾಮಿಡಿ ಆಗಿರ್ತೀನಿ, ನೀವು ಮಾಸ್ ಆಗಿರ್ತೀರ, ಈಗ ನೀವು ಕಾಮಿಡಿ ಆಗಿ ನಾನು ಮಾಸ್ ಆಗ್ತೀನಿ ಅಂತ ಈಗ ನಾವು ಇಬ್ಬರು ಚೇಂಜ್ ಮಾಡ್ಕೊಂಡು ಈಗ ಮಾಸ್ ಆಗಿ ಮಾಡ್ತಾ ಇದ್ದೀನಿ. ಸೊ ಹೀರೋ ಇಂಟ್ರೊಡಕ್ಷನ್ ಹಿಂಗಿರ್ಬೇಕಾದ್ರೆ ಕೊಕೇನ್ ಕಾಲೇಜುಗಳಲ್ಲಿ ಕೊಕೇನ್ಗಳು ಇದೆಲ್ಲ ಮಾರಾಟ ಆಗುವಾಗ ಹೀರೋ ಬಂದು ಸೊ ಅವ್ನ ಫ್ರೆಂಡ್ ಒಬ್ರು ಇರ್ತಾರೆ, ಅವ್ರ ಫ್ರೆಂಡ್ ಅವ್ನು ಕಾಪಾಡ್ತಾರೆ. ಫ್ರೆಂಡ್ ಇಲ್ಲ ಇಲ್ಲ ಸರ್, ಚಿಕ್ಕದಾಗಿ ಆಗ್ಬಿಡೋದು.
ಸರ್ ಕತೆ ಹೇಳ್ಬಿಡಿ ಸರ್ ಫುಲ್ಲು, ಇಲ್ಲೇ ಕೂಡ್ಸ್ಕೊಂಡು ತೋರ್ಸ್ಬಿಡಮ್ಮ ತೋರ್ಸ್ಬಿಡಮ್ಮ.
ಈ ಇಂಟ್ರೊಡಕ್ಷನ್ ಮಾತ್ರ. ಇಂಟ್ರೊಡಕ್ಷನ್ ಹೆಂಗೆ ಈ ಫ್ರೆಂಡ್ ಕ್ಯಾರೆಕ್ಟರ್ ನಮ್ಮ ಲೀಲಾ ಮೋಹನ್ ಅವ್ರು ಮಾಡ್ತಿದ್ರೆ, ಸೊ ಇವ್ರಿಗೆ ಕಾಪಾಡೋದು ಅಂದ್ರೆ ನನ್ನ ಫ್ರೆಂಡ್ಗೂ ಹಿಂಗೆ ಹಾಳಾಗಬಾರ್ದು ಅನ್ನೋದು ಹೀರೋ ಬಂದಿಲ್ಲಿ ಸೊ ಮಾಸಾಗಿ ಆ್ಯಕ್ಷನ್ ಮಾಡ್ತಿದ್ರೆ. ಆ್ಯಕ್ಷನ್ನ ತುಂಬ ಅಂದರೆ ಈಗ ನಾವು 3 ಡೇಸ್ ಪ್ರೋಗ್ರಾಮ್ ಹಾಕೊಂಡಿದ್ದೀನಿ. ಸೊ ಆ್ಯಕ್ಷನ್ಗೋಸ್ಕರನೇ ಇವತ್ತು ಫುಲ್ ಸೀನ್ ಮಾಡ್ತಾ ಇದೀವಿ. ಸೊ ಲೀಡ್ ಮಾಡಿ ಆ್ಯಕ್ಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿದ್ರೆ ನಿಮಗೋಸ್ಕರ ಬಿಟ್ಟು ಕೂಡ ಮಾಡ್ಕೊಟ್ಟಿದ್ದೀವಿ. ಸೊ ಇದು ಇನ್ನೂ ಸ್ವಲ್ಪ ಡಿಫ್ರೆಂಟ್ ಆಗಿ ಆ್ಯಕ್ಷನ್ ಮಾಡ್ಬೇಕಂತ ಒಂದು 3 ಡೇಸ್ ಮಾಡಿ 3 ಕ್ಯಾಮ್ರಾ ಇಟ್ಕೊಂಡು ನಾನು ಸೊ ಇಲ್ಲಿ ಆ್ಯಕ್ಷನ್ ತೆಗಿತಾ ಇದ್ದೀನಿ.
ಸಿನಿಮಾ ಯಾವ ಹಂತದಲ್ಲಿ?
ಸರ್ ಇನ್ನು ನಾವು ಇನ್ನು 10 ದಿವಸ ಶೂಟ್ ಮಾಡಿದೆ, ಒಂದು 5 ದಿವಸ ಮಂಗಳೂರು ಶೂಟಿಂಗ್ ಮಾಡ್ತಾ ಇದ್ದೀನಿ.
ಫಾರಿನ್ ಸಾಂಗು
ಅದೇ ಒಂದು ಮಂಗಳೂರು ಸಾಂಗು, ಒಂದು ಫಾರಿನ್ ಸಾಂಗು, ಒಂದು ಡಾಬಾ ಸಾಂಗು. ಸೊ ಈ ಸಾಂಗ್ಸ್ 3 ಬ್ಯಾಲೆನ್ಸ್ ಇದೆ. ಇನ್ನೊಂದು ವಾರ ಮಾಡಿದ್ರೆ ಕ್ಲೈಮ್ಯಾಕ್ಸು ಮಂಗಳೂರು ಪ್ಲ್ಯಾನ್ ಮಾಡಿದ್ದೀವಿ. ಅದು ಸ್ವಲ್ಪ ಗಲಾಟೆ ಗಲಾಟೆ ಒಂದು ವಾರ ಮುಂದೆ ಆಗಿದೆ, ಇದು ಕಂಟಿನ್ಯೂ ಮಾಡ್ಬೇಕಂತಿದ್ದೆ ನಾನು. ಅಲ್ಲಿ ಸ್ವಲ್ಪ ಯಾರೋ ಈ ನೀವು ನೋಡ್ತಾ ಇರ್ತಾರೆ ಮೀಡಿಯಾದಲ್ಲಿ ಮಂಗಳೂರಲ್ಲಿ ಯಾರೋ ಸುಹಾಸ್ ಕೊಲೆ ಆಯಿತು, ಅವನ ಕೊಲೆ ಆಯಿತು, ಇದಾಯಿತು. ಸೊ ಇದರಿಂದ ನಾವು ಅದನ್ನು ಒಂದು ವಾರ ಪೋಸ್ಟ್ ಮಾಡ್ಕೊಂಡಿದ್ದೀವಿ. ಒಂದು ವಾರ ಆದರೆ ಸಿನಿಮಾ ಮುಕ್ತಾಯ ಆಗಿದೆ, ಎಡಿಟಿಂಗ್ ಆಯಿತು, ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ, CG work ನಡೀತಾ ಇದೆ, ಎಲ್ಲ ವರ್ಕ್ಗಳು ನಡೀತಾ ಇದೆ, ಡಬ್ಬಿಂಗ್ ನಡೀತಾ ಇದೆ. ಸೊ ಎಲ್ಲ ಇಲ್ಲಿ ಶೂಟ್ ನಡೀತಾ ಇದೆ, ಪೋಸ್ಟ್ ಪ್ರೊಡಕ್ಷನ್ ಹುಡುಗ ನಡೀತಾ ಇದೆ. ಆದಷ್ಟು ಬೇಗ ತೆರೆ ಮೇಲೆ ಬರಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ.
ನೀವು ಸ್ಟಂಟ್ ಮಾಸ್ಟರ್ ಆಗಿ ಎಷ್ಟು ಸ್ಟಂಟ್ ಕೊಟ್ಟಿದ್ದೀರಿ?
ಹೀರೋಗೆ ಆಲ್ರೆಡಿ ಈಗ ಮೂರು ಸ್ಟಂಟ್ ಆಗಿದೆ ಸರ್, ಒಂದು ಶೂಟೆಡ್.
ಸರ್, ಹಂಗಲ್ಲ, ಒಂದ್ ನಿಮಿಷ. ನೀವು ಟೋಟಲ್ ಸ್ಟಂಟ್ಸ್ ಇದುವರೆಗೂ ಕನ್ನಡ ಶುರುವಾದಾಗಿಂದ
ಇಲ್ಲ, ಅವ್ರು ಅದು ಕೇಳ್ತಿಲ್ಲ, ನೀವು ಪ್ರಥಮ್ಗೆ ಎಷ್ಟು ಸ್ಟಂಟ್ ಮಾಡಿದ್ರಿ ಅಂತ.
ಪ್ರಥಮ್ ಹೇಳೋರಂತ ಇದು ಹೇಳ್ಬಿಡಿ, ಜನ ಗೊತ್ತಾಗ್ಲಿ. ಎಷ್ಟು ಸಿನಿಮಾ ಟೋಟಲ್ ಎಷ್ಟು ಫೈಟ್ಸ್ ಮಾಡಿದೀರಾ?
ಸರ್, 1800 ಸಿನಿಮಾ ಮಾಡಿದ್ದೀನಿ.
1800 ಫೈಟ್ಸ್ ಮಾಡಿದವರು ನನ್ನ ಸಿನಿಮಾದಲ್ಲಿ 5 ಫೈಟ್ ಮಾಡಿಸ್ತವ್ರೆ. ಇದು ಅದು ಮೇಯ್ನು, ಇದು ಪದ್ಯ ಬಗ್ಗೆ ಸಿಕ್ಕಾಕ್ಸೋದು.
ಹೆಂಗೆ ಸಹಕರಿಸ್ತಾರೆ? ಫೈಟಿಂಗ್ ಮಾಡ್ತಾ ಇದಾರಾ ಇಲ್ಲ ಬರೀ ಡ್ಯುಯೆಟ್ ಮಾಡ್ತಾರೆ?
ಇಲ್ಲ ಇಲ್ಲ ಇಲ್ಲ, ಫೈಟ್ ಮಾಡ್ತಾರೆ, ರಿಸ್ಕ್ ತೊಗೊಂತ ಇದ್ದೆ ನಾನೇ. ಅವ್ರು ಹೇಳ್ ನಾನು ಡೂಪ್ ಆಗ್ತದೆ, ಬೇಡ ಸರ್, ಡೂಪ್ ಬೇಡ, ನೀವು ಮಾಡಿ ಸರ್, ನಾನು ಮಾಡಿದಿಲ್ಲ ಸರ್ ನಿಮ್ಮ ಜೊತೆ ಕರ್ನಾಟಕದಲ್ಲಿ ಮಾಡಿ ಸರ್ ಡೂಪ್ ಚಾಟ್ ನಾನು.
ರಿಸ್ಕ್ ಅನ್ನೋದು ರಸ್ತಿಂದಾಗಿ ಅವ್ರಿಗೆ ಮಾಡಿದೀವಿ ನಾವು, ನೀವು ನೋಡ್ಬಿಟ್ಟು ಹೇಳ್ಬೇಕು.
ಸೊ ಇದು ಈ ಥರ ಮಾಡಿ ರಿಸ್ಕ್ ತೊಗೊಂಡು ಮಾಡ್ತಾ ಇದ್ದಾರೆ. ಬಟ್ ಯಾವುದಕ್ಕೂ ಅವರು ಕಾಂಪ್ರಮೈಸ್ ಆಗ್ತಿಲ್ಲ. ಬಟ್ ನಾವೇನೇ ಕೇಳಿದ್ರು ಎಲ್ಲ ನನಗೆ ತುಂಬ ತುಂಬ ಎಲ್ಲ ಇದು ಮಾಡ್ತಾರೆ. ಕೇಳಿ ಸರ್ ಬೇಕಾ, ಓಕೆ ಸರ್ ನೀವು ಮಾಡಿ ಸರ್, ಚೆನ್ನಾಗಿ ಬರ್ಬೇಕು ಸರ್ ಸಿನಿಮಾ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಸೊ ಸಿನಿಮಾ ನೀಟಾಗಿ ಬರಬೇಕು, ತುಂಬ ನೀಟಾಗಿ ನಾನು ಎಷ್ಟು ಬೇಕು ಪ್ರೆಷರ್ ಅಷ್ಟು ಪ್ರೆಷರ್ ಹಾಕಿ ನಾನು ಇದನ್ನ ಪ್ರಥಮ್ ಅವ್ರಿಗೆ ಈ ಚಿತ್ರೀಕರಣ ಮಾಡಿಕೊಡ್ತಾ ಇದ್ದೀನಿ.
ಪ್ರಥಮ್ ಅಂದ್ರೆ ಟಾಕಿಂಗ್ ಸ್ಟಾರ್. ಈಗ ನಿಮ್ಮ ಫಿಲಿಂ ಮುಖಾಂತರ ಮಾಸ್ಟರ್ ಆಗ್ತಾರೆ.
ಮಾಸ್ಟರ್ ಆಗ್ತಾರೆ. ಅದ್ರ ಜೊತೆಗೆ ನಮ್ಮ ಕೋಟೆ ಪ್ರಭಾಕರ್ ಇದ್ದಾರೆ, ಗೋಕುಲ್ ಇದ್ದಾರೆ, ತುಂಬ ಆಮೇಲೆ ಶೋಭರಾಜ್ ಇದ್ದಾರೆ, ಮುನಿಯರ್ ಇದ್ದಾರೆ, ಸೊ ಮಿಮಿಕ್ರಿ ಗೋಪಿ ಇದ್ದಾರೆ, ತುಂಬಾ ಇನ್ನು ಇನ್ನು ಜನ.
ಮಿಮಿಕ್ರಿ ಗೋಪಿ ಇದಾರೆ, ಇನ್ನೂ ಬಾಲಿವುಡ್ ನ ಬಹಳಷ್ಟು ಕಲಾ. ಅಂಡ್ ಇನ್ನೊಂದೇನು ಅಂದ್ರೆ ಈ ಸಿನಿಮಾದ ಸ್ಪೆಷಲ್ ಸಾಂಗ್ಗೆ ಬಾಲಿವುಡ್ ನ ಈಗ ಆಲ್ರೆಡಿ ತುಂಬಾ ಸೌಂಡ್ ಮಾಡದಂತ ಒಬ್ಬ ಅವ್ರ ಹೆಸರು ಹೇಳ್ಬಿಟ್ರೆ ಈಗ ಇದಾಗೋಯ್ತೆ. ಆ ಬರೋದಿನ ಸ್ಪೆಷಲ್ ಆಗಿ ಕನ್ನಡಕ್ಕೆ ಫಸ್ಟ್ ಟೈಮ್ ಬರ್ತಾ ಇರೋಂತ ನಟಿಯವರು. ನೀವು ಸನ್ನಿ ಲಿಯೋನ್ ಬಂದಾಗ ಕಣ್ಣು ಬಾಯಿ ಬಿಟ್ಕೊಂಡು ನೋಡಿದ್ರು ಗೊತ್ತಾ ನಮ್ ಜನ, ಅದನ್ನ ಈಗ ಕಣ್ಣು ಬಾಯಿ ಮೂಗು ಕಿವಿ ಅಗಲ್ಸ್ಕೊಂಡು ನೋಡ್ಬೇಕು ಅಂತವನ್ನ ಕರ್ಕ ಬರ್ತಿದ್ದೀನಿ. ನಾವೇನ್ ಕಡಿಮೆ ಮಕ್ಕಳಲ್ಲ, ನಾವು ಕರ್ಕ ಬರ್ತೀವಿ. ನಾವು ಹೆವಿ ಟ್ಯಾಲೆಂಟೆಡ್ ನಾವು. ಅಪ್ಪ ಮಡಗು, ಆಮೇಲೆ ಮಾಡ್ತೀನಿ. ಈಗ ಸನ್ನಿ ಲಿಯೋನ್ ಬಂದಾಗ ಏನ್ ಸೌಂಡ್ ಆಯ್ತು, ಅದಕ್ಕಿಂತ ಸ್ಪೆಷಲ್ ಸೌಂಡ್ ಆಗುವಂತ ಬಹಳ ವಿಶೇಷವಾದ ನಟಿನ ಕರ್ಕ ಬರ್ತೀವಿ. ಅದಕ್ಕೆ ಇನ್ನೊಂದು ಪ್ರೆಸ್ ಮೀಟ್ ಮಾಡ್ತೀವಿ.
ಅದಕ್ಕೆ ಆ ಸಾಂಗು ಎಲ್ಲ ಯಾರು ಮಾಡಿದ್ದಾರೆ?
ಮಾಡಿದ್ದಾರೆ. ಒಂದು ಯೋಗರಾಜ್ ಭಟ್ ಲಿರಿಕ್ಸ್, ಭರ್ಜರಿ ಚೇತನ್ ನನ್ನ ಗೆಳೆಯರಾದ ನನ್ನ ಸಹೋದರ, ನಾವಿಬ್ರು ಒಂದೇ ಊರು, ನಾವೆಲ್ಲ ಕೊಳ್ಳೆಗಾಲದವರು.
ಕಪ್ ಮಾಡ್ತಿರ್ಬೇಕಲ್ಲ.
ಸೊ ನಾವು ಚೇತನ್ ನನ್ನ ಅಣ್ಣ, ಅವರು ಸಾಂಗ್ ಬರ್ದಿದ್ದಾರೆ. ಜೇಮ್ಸ್ ಮತ್ತೆ ಬಹದ್ದೂರ್ ಭರ್ಜರಿ ಡೈರೆಕ್ಟರ್ ಚೇತನ್ ಅಣ್ಣ ಒಂದು ಸಾಂಗ್ ಬರ್ದಿದ್ದಾರೆ. ನಾಗೇಂದ್ರ ಪ್ರಸಾದ್ ಸರ್ ಒಂದು ಬರೀತಾ ಇದ್ದಾರೆ. ತುಂಬಾ ಅದ್ಭುತವಾಗಿದೆ. ಸಿನಿಮಾ ಬಗ್ಗೆ ಒಂದೇ ಒಂದು ಮಾತಲ್ಲಿ ಹೇಳೋದಾದ್ರೆ, ಫಿಲ್ಮ್ ಹೆಸರು ಕೊಕೇನ್ ಅಂತ, ಡ್ರಗ್ ಮಾಫಿಯಾ ಕುರಿತಾದ ಸಿನಿಮಾ. ನೇರವಾಗಿ ಹೇಳ್ತೀನಿ, ಕರ್ನಾಟಕದ ಅಳಿಯ ಸಿನಿಮಾ ಫೈಟ್ ಲಾಸ್ಟ್ ಇಯರ್ ಎಂಡಲ್ಲಿ ಮಾಡುವಂತ ಸಮಯದಲ್ಲಿ ಏನಾಯ್ತು, ಇವ್ರೊಂದು ಮಾತು ಹೇಳಿದ್ರು, ಪ್ರಥಮ್ ನನ್ನ ಬಂದವರೆಲ್ಲ ಬರೀ ಫೈಟ್ಸ್ ನೆನ್ಸ್ಕತ್ತಾರೆ, ಫೈಟ್ ಆದ್ಮೇಲೆ ಮರ್ತೇ ಬಿಡ್ತಾರ ಅಥವಾ ಏನು ನಂಗೆ ಏನು ಗೊತ್ತೇ ಆಯ್ತಾ ಇಲ್ಲ, ಬರೀ ಫೈಟ್ಸ್ ಮಾತ್ರ ಸೀಮಿತವಾಗಿ ಹೋಯ್ತೀನಿ ಅಂತ ಕಾಡ್ತಾ ಇದೆ. ಒಂದು 25-27 ವರ್ಷದಿಂದ ಒಬ್ಬ ಮಾಸ್ಟರ್ ಆಗಿ ನಾನು ಮಾಡ್ಕೊಂಡ್ ಬರ್ತಾ ಇದ್ದೀನಿ ಅಂದಾಗ ನನ್ನ ತಲೆಯಲ್ಲಿ ನಂಗೆ ಒಂದು ಡೈರೆಕ್ಷನ್ ಮಾಡ್ಬೇಕು ಅಂತಿದ್ದೀನಿ ಅಂತ ಇತ್ತು. ಸೊ ಈಗ ಸರ್ ಸಿಕ್ಕಡೆ ಒಂದು ಕಾಫಿ ಕುಡಿಯೋಣ, ಒಂದು ಟೀ ಕುಡಿಯೋಣ, ಒಂದು ಊಟ ಮಾಡೋಣ ಅಂತ ಮಾತಾಡೋದಕ್ಕಿಂತ ಒಂದು ಸಿನಿಮಾ ಮಾಡೋಣ ಅಂತ ಮಾಡೋದು ಬಹಳ ಚೆನ್ನಾಗಿರುತ್ತೆ. ಅವತ್ತು ಅನ್ಕೊಂಡೆ ಸರ್ ಈ ಸಿನಿಮಾ ನೀವು ಮಾಡ್ಬೇಕು ಅಂತ. ಹೆಂಗಿರೋ ಆಕ್ಷನ್ ಇವರು ವಾಡದ್ ಬಾಡದ್ ಮಲಗಿಸ್ತಾರೆ. ಸೊ ಹಂಗಿದ್ದಾಗ ಆಕ್ಷನ್ ಸಿನಿಮಾ ಮತ್ತು ಕಾಮಿಡಿ. ನೇರವಾಗಿ ಹೇಳ್ಬೇಕು ಅಂದ್ರೆ 400 kg concentrated cocaine Interpol, NIA, cyber crime intelligence ಎಲ್ಲವೂ ಕಣ್ತಪ್ಪಿಸಿ ಇಂಡಿಯಾಗೆ ಎಂಟ್ರಿ ಆಗುತ್ತೆ. When NIA, cyber crime intelligence ಎಲ್ಲವನ್ನೂ ಕಣ್ತಪ್ಪಿಸಿದಾಗ ಕ್ಯೂಟ್ ಕಾಮಿಡಿ ಕಪಲ್ ಆ ಡ್ರಗ್ ಕಂಟೈನರ್ ಹೆಂಗ್ ಡೆಸ್ಟ್ರಾಯ್ ಮಾಡ್ತಂತೆ ಕತೆ. ನೇರವಾಗಿ ಒಂದೇ ವರ್ಡ್ ಅಲ್ಲಿ ಹೇಳ್ಬೇಕು ಅಂದ್ರೆ KGF ನ ಶರಣು ಚಿಕ್ಕಣ್ಣ ಸೇರ್ಕೊಂಡು ಮಾಡೋದು ಹೆಂಗಿರುತ್ತೋ ಹಂಗಿದೆ ಇದು. ಅಂದ್ರೆ ಆ ತರ ಮಾಸ್ ಸಿನಿಮಾನ ಕಾಮಿಡಿ ಪ್ಲಸ್ ಎರಡು ಬ್ಲೆಂಡ್ ಮಾಡಿ ಮಾಡಿದೀವಿ. ಸೊ ಈ ಸಿನಿಮಾದಲ್ಲಿ ಸ್ಪೆಷಲ್ ಅಂತ ಹೇಳಿದ್ರೆ ತುಂಬಾ ಜನ ಅದ್ಭುತವಾದ ಕಲಾವಿದರಿದ್ದಾರೆ. ನೀವು ಓಂ ಫಿಲಮ್ ನಾಳಿದ್ಗೆ ಇನ್ನೊಂದು ಸ್ಪೆಷಾಲಿಟಿ ಹೇಳ್ತೀನಿ. ನಾಳಿದ್ದು 19ನೇ ತಾರೀಕಿಗೆ ಓಂ ಫಿಲಮ್ ಬಂದು 30 ವರ್ಷ ಆಯ್ತು ರಿಲೀಸ್ ಆಗಿ. ಓಂ ಫಿಲಮ್ ಅಲ್ಲಿ ಅಣ್ಣ ಹೆಂಗವ್ರ ಇವತ್ತಿಗೂ ಹಾಗೆ ಅಣ್ಣ ಅದೇ ಲುಕ್ ಅಲ್ಲಿ ಇದ್ದಾರೆ. ಐ ನೀನ್ ಅದೆಲ್ಲ ಹೇಳಕ್ಕಾಗಲ್ಲ, ನೀವು ಹೇಳಿ ಡೈಲಾಗ್ ಎಲ್ಲ ಹೇಳಕ್ಕಾಗಲ್ಲ ಈಗ ಕ್ಯಾಮ್ರಾ ಮುಂದೆ. ಸೊ ನೀವು ಆವಾಗಿಂದ ಹೆಂಗವ್ರೆ, ಆ ಫಿಲಮ್ ಮಾಡಿದಾಗ ಇವ್ರು ಮದುವೆ ಆಗಿಲ್ಲ. ಈಗ ಅವ್ರ ಮದುವೆ ಆಗಿ ಅವ್ರ ಮಗಳಿಗಾಗಿ ಮಗಳು ಮದುವೆ ಮಾಡಿ ಮೊನ್ನೆ ಮುದ್ದು ಮಾಡ್ಕೊಂಡ್ರೆ ಇನ್ನೂ ಹಂಗೆ ಅವ್ರೆ. ಸ್ಪೆಷಾಲಿಟಿ ಏನಂದ್ರೆ ಇವರು ಮತ್ತೆ ಶೋಭರಾಜ್ ಸರ್ ಏ ಏ ಈಗ ಹೆಣ್ಣೋಡ್ ಮದುವೆ ಮಾಡ್ಬೇಕು ಅಣ್ಣ, ನೀವ್ ಅನ್ಕೊಳ್ಳೇಬೇಡಿ.
ಡೈರೆಕ್ಟ್ ಆಗಿ ಹೇಳಿ, ವಯಸ್ಸಾಯ್ತು ಅಂತ.
ಹುಣಸೆ ಮರ ಮುಪ್ಪಾದ್ರೂ ಹುಳಿ ಮುಪ್ಪಿಲ್ಲ. ಸೊ ಅಣ್ಣ
ಸರ್, ಹುಟ್ಟಿದ ಒಂದು ವರ್ಷಕ್ಕೂ ಮಗುಗೂ ವಯಸ್ಸಾಗ್ತಾ ಇರುತ್ತೆ.
ಸೊ ಇದು ಅಣ್ಣ ಏನಂದ್ರೆ ಬಹಳ ಪವರ್ಫುಲ್ ಪಾತ್ರ. ರೀಸೆಂಟ್ಲಿ ಖುಷಿ ಏನು ಅಂತ ಹೇಳಿದ್ರೆ ನಿಮ್ಗೆಲ್ಲರಿಗೂ ಗೊತ್ತು, ಎಲ್ಲ ನೀವೆಲ್ಲ ಬಂದಿದ್ರಿ. ಶಿವಣ್ಣ ಅಮೆರಿಕಾಗ್ ಹೋಗಕ್ಕೆ 2 ದಿನದ ಬಿಫೋರು ನನ್ ಸೆಟ್ಟಿಗೆ ವಿಸಿಟ್ ಮಾಡಿದ್ರು. ನೀವೆಲ್ಲ ಮಾಧ್ಯಮದ ಸ್ನೇಹಿತರು. ಆಗ ಶಿವಣ್ಣ ಒಂದೇ ಒಂದು ಮಾತು ಹೇಳಿದ್ರು, ಬಹಳ ಖುಷಿ ಆಯ್ತು. ಯಾರು ಡೈರೆಕ್ಷನ್ ಪ್ರಥಮ್ ಬಂದಾಗ ಹಿಂಗ್ ಹಿಂಗ್ ಮಾಡ್ತಾ ಇದ್ದೀನಿ ಬಾಸ್, ಹಿಂಗ್ ಹಿಂಗ್ ಆಗಿದೆ. ಹೌದಾ, ಸರಿ ಆಯ್ತು, ನಾನು ಆ ದಿನ ನಿನ್ ಸೆಟ್ ವಿಸಿಟ್ ಮಾಡ್ತೀನಿ ಅಂತ ಹೇಳಿದ್ರು. ಇದ್ರು, ಊಟ ಮಾಡಿ ಹೋದ್ರು, ಹಾರೈಸಿದ್ರು. ಅಲ್ಲಿ ಕಟ್ಟಾದ ತಕ್ಷಣ ಹೋಗಿದ್ದು ಅಮೆರಿಕಾಗೆ, ನೆಕ್ಸ್ಟ್ ಅಲ್ಲಿಂದ ಬಂದಿದ್ದು. ನಿಮ್ಮೆಲ್ಲ ಮಾಧ್ಯಮದವರ ಆಶೀರ್ವಾದ, ಖುಷಿ ಆಯ್ತು. ಇದು ಈ ಸಮಯದಲ್ಲಿ ಒಂದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಆಗೊಂದು ಮಾತು ಒಂದು ಘಟನೆ ನಡೀತು, ಅದು ನಿಮ್ಗೆ ಹೇಳ್ಬೇಕು. ಆ ದಿನ ಶಿವಣ್ಣ ಒಂದ್ 1:30 2 ಗಂಟೆಗೆ ಬರ್ಬೋದು ಅಂತಿತ್ತು. ಅಲ್ಲಿ ಒಂದು ಶೂಟ್ ಕೂಡ ನಡೀತಾ ಇತ್ತು ಅವ್ರದ್ದು ಕೂಡ. ನಂಗೆ ನಮ್ಮ PRO sir ಹೇಳಿದ್ದು, ಇದು ನನ್ನ ಮನ್ಸಿಗೆ ಯಾಕೆ ಉಳಿತು, ಮಾಧ್ಯಮದವ್ರು ಶಿವಣ್ಣನ ಯಾಕೆ ಇಷ್ಟು ಪ್ರೀತಿಸ್ತಾರೆ ಅನ್ನೋಕ್ಕೆ ನನಗೆ, ಅಥವಾ ಶಿವಣ್ಣ ಮಾಧ್ಯಮದವ್ರನ್ನ ಇಷ್ಟು ಪ್ರೀತಿಸ್ತಾರೆ ಅನ್ನೋಕ್ಕೆ ಒಂದು ಘಟನೆ ಇದು. ಏನಂದ್ರೆ ಆ ದಿನ ಶಿವಣ್ಣ 3:30 4 ಗಂಟೆ ಎಷ್ಟೊತ್ತು ಬಂದ್ರು, 1:30ಗೆ ಎಲ್ಲ ಮಾಧ್ಯಮದವ್ರು, ನಾವು ಆ ದಿನ ಅನ್ಕೊಂಡಿದ್ವಿ. ಸೊ ಬಂದ್ರು. ಬಂದಾಗ ಮಾಧ್ಯಮದವರೆಲ್ಲ ನೋಡಿದಾಗ ಒಂದು ಮಾತು ಹೇಳಿದ್ರು, ಸಾರಿ ಲೇಟ್ ಆಗೋಯ್ತೇನೋ ಅಂತ ಶಿವಣ್ಣ ಅನ್ಕೊಂಡಾಗ ಆಗ ಎಲ್ಲ ಮಾಧ್ಯಮದವ್ರು ಹೇಳಿದ್ರು, ಅಣ್ಣ ನಿಮಗೋಸ್ಕರ ಡೆಫಿನೆಟ್ಲಿ ಕಾಯ್ತೀವಿ ಅಂತ. ನೀವೆಲ್ಲ ಮಾಧ್ಯಮದವರು ತೋರಿಸೋದ ಪ್ರೀತಿ ಸಿನಿಮಾಗೆ ಬಹಳ ದೊಡ್ಡ ಶಕ್ತಿಯಾಗಿದೆ. ಕರ್ನಾಟಕದಳಿಯ ಮುಗ್ದಿದೆ, ಆಕ್ಚುಲಿ ಅದು ಬರ್ಬೇಕಾಗಿತ್ತು, ರೆಡಿಯಾಗಿ ಇಟ್ಕೊಂಡಿದ್ದೆ. ಅದು ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸಿನಿಮಾ ಜೊತೆ ಒಟ್ಟಿಗೆ ಬರೋಣ ಅಂತ ಏನೋ ಒಂದು ಪ್ಲಾನ್ ಮಾಡಿ ಇಟ್ಕೊಂಡಿದ್ವಿ. ಸೊ ಅದು ಅದ್ರ ಜೊತೆ ಬರ್ತಾ ಇದೆ. ಫಸ್ಟ್ ನೈಟ್ ವಿದ್ಯವ ಆಲ್ಮೋಸ್ಟ್ ಸೆನ್ಸಾರ್ ಆಗಿ UA ಆಗಿದೆ. ಕೋಟೆ ಅಣ್ಣ, ನಾನು, ಶೋಭರಾಜ್ ಸರ್, ಆರ್ನಾ ಅಂತ ಹೀರೋಯಿನ್ ಇದ್ದಾರೆ, ರುಚಿತಾ ಅಂತ ಇನ್ನೊಬ್ರು, ಅಂಡ್ ಮುನಿ, ಮಿಮಿಕ್ರಿ ಗೋಪಿಯವರು, ತುಂಬಾ ಒಳ್ಳೆ ಕಲಾವಿದರ ತಂಡ. ಮತ್ತೆ ತುಂಬಾ ಹೆಸರ ಅಂತ ನೀವೆಲ್ಲರೂ ಶಾಕ್ ಆಗಿ ಶೇಕ್ ಆಗಂತ ಒಬ್ಬ ನಟಿ ಆ ಸ್ಪೆಷಲ್ ಸಾಂಗ್ ಬರ್ತಾ ಇದ್ದಾರೆ. ಅದು ಇನ್ನೊಂದು ಸಿನಿಮಾದ ಹೈಲೈಟ್. ಡ್ರಗ್ ಮಾಫಿಯಾ ಕುರಿತು ಹೀಗೆಲ್ಲ ಯೋಚನೆ ಮಾಡ್ಬೋದು ಅಂತ. ಆಮೇಲೆ ಅರವಿಂದ ಅಣ್ಣ ಇದ್ದಾರೆ, ಒಂದು ವಿಶೇಷವಾದ ಪಾತ್ರ. ಸೊ ಎಲ್ಲರೂ ಅಷ್ಟೇ ಸಿನಿಮಾಗೆ ಜೀವ ತುಂಬುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೇವೆ. ಜೊತೆಗೆ ನಮ್ಮ ಲೀಲಾ ಮೋಹನ್ ಅವರು ಇದ್ದಾರೆ, ಇವರು ಕೂಡ ಒಂದು ವಿಶೇಷವಾದ ಪಾತ್ರ ಮಾಡ್ತಾರೆ. ಎಲ್ಲರೂ ಅಷ್ಟೇ ಈ ಸಿನಿಮಾ ಒಂದು ಕತೆ, ಸ್ಟೋರಿ, ಸ್ಕ್ರೀನ್ ಪ್ಲೇ ಇದು ನಂದಿದು ಸರ್, ಹಿಂಗೆ ಯೋಚನೆ ಮಾಡಿ ಮಾಡೋಣ ಅಂತ. ಬಟ್ ಕನ್ನಡದಲ್ಲಿ ಒಂದು ಪ್ರಾಮಾಣಿಕವಾಗಿ ಹೇಳ್ತೀನಿ, ಡ್ರಗ್ ಮಾಫಿಯಾನ ಈ ಆಂಗಲ್ ಯೋಚನೆ ಮಾಡಿ ಮಾಡಬಹುದಾದ ಅಂತ ಒಂದು ಯೋಚನೆ ಮಾಡುವಂತ ತಲೆಗೆ ಕೆಲಸ ಕೊಡುವಂತ ಸಖತ್ ಎಂಟರ್ಟೈನ್ಮೆಂಟ್ ಸಿನಿಮಾ ಇದು. ಅಣ್ಣ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈಗ ಮಂಗಳೂರಿಗೆ ಹೋಗ್ತಾ ಇದೆ, ಇದು ಮುಗಿದ ತಕ್ಷಣ ಫಾರಿನ್ ಸಾಂಗ್ ಇದೆ, ಅದಾದ್ಮೇಲೆ ಸ್ಪೆಷಲ್ ಸಾಂಗ್ ಮುಗಿದ್ರೆ ಸಿನಿಮಾ ಮುಗೀತು.
ನೀವೇನಾದ್ರು ಕೇಳೋದಿದ್ರೆ ಕೇಳಿ, ಸತ್ಯವೇ ಹೇಳ್ತೀವಿ. ಅಣ್ಣ ಮಾತಾಡ್ತಾರೆ, ಅಣ್ಣ ಹೇಳೋಣ.
ಎಲ್ಲ ಸಾಂಗ್ ಮುಗ್ದಿದೆ.
ಸಾಂಗ್ ಇಲ್ಲ, ಟಾಕಿ ಮುಗ್ದಿದೆ. ಸಾಂಗ್ಸ್ ಅದೇ ಹೇಳ್ದಲ್ಲ, ಇದು ಮತ್ತೆ ಫಾರಿನ್ ಸಾಂಗ್ ಹೋಗ್ಬೇಕು, ಮಂಗಳೂರಲ್ಲಿ ಒಂದು ಸ್ಪೆಷಲ್ ಸಾಂಗ್ ಇದೆ ಅಂತ ಹೇಳ್ದಲ್ಲ, ಆ ಸಾಂಗ್ ಬಿಟ್ಟು ಫಿಲ್ಮ್ ಆಲ್ಮೋಸ್ಟ್ ಮುಗೀತು.
ಆ ಬೆಳಗ್ಗೆ ಮಂಗಳೂರಲ್ಲಿ ಇರುತ್ತೆ ಸಾಂಗು.
ಯಾವುದು ಇಲ್ಲ, ಮಂಗಳೂರಲ್ಲಿ ಕ್ಲೈಮ್ಯಾಕ್ಸ್ ಇದರಲ್ಲಿ ಸಮುದ್ರದಲ್ಲಿ ಬೀಚ್ ಅಲ್ಲಿ ಬೋಟ್ ಎಲ್ಲ ತಗೊಂಡು ಅದು ಲಾಸ್ಟ್ ಬ್ಲಾಸ್ಟಿಂಗ್ ಎಲ್ಲ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾ ಇದೀವಿ. ಇದು ನಾವು ಬಜೆಟ್ ನ ಯಾವುದೇ ಇತಿಮಿತಿ ಇಲ್ಲದೆ ಒಂದು ಪ್ಲಾನ್ ಮಾಡಿ ಕತೆಗೆ ಏನ್ ಬೇಕು ಸಿನಿಮಾಗೆ ಒದಗಿಸುವಂತ ಒಂದು ಪ್ರಯತ್ನ. ಯಾಕೆಂದ್ರೆ ನಾವು ಆಕ್ಷನ್ ಸಿನಿಮಾ ಅಂದ್ರೆ ಇವ್ರಿಗೆ ಈಗ ನಿಮ್ಗೆ ಒಂದ್ ಹೇಳ್ತೀನಿ ಕೇಳಿ, ಸಾಯಿ ಪ್ರಕಾಶ್ ಸಿನಿಮಾ ಅಂದ್ರೆ ಕಣ್ಣೀರ್ ಇರ್ತದೆ ಅಲ್ವಾ, ತವರಿಗುವ ತಂಗಿ, ಅಣ್ಣ ತಂಗಿ, ದೇವ್ರ ಕೊಟ್ಟ ತಂಗಿ ತರ ಸೆಂಟಿಮೆಂಟ್ ಇರ್ತದೆ. ಸೊ ಇವ್ರ ಸಿನಿಮಾದಲ್ಲಿ ಸೆಂಟಿಮೆಂಟ್ ಅಲ್ಲ, ಆಯ್ ಸರ್ ಅಲ್ಲಿ ಎಂಟ ಅವ್ನ ಅಯ್ಯನ್ ಹೊಡಿಯೋ ಅನ್ಕೊಂಡು ಅಲ್ಲಿಂದ ಶುರು ಮಾಡ್ತಾರೆ. ಹಂಗಂದ್ಮೇಲೆ ನಾವು ಬಜೆಟ್ ಮಿತಿ ಹಾಕಕ್ ಆಗಲ್ಲ. Hope you understand what I'm telling. So ಹಿಂಗಿದ್ದಾಗ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಲಾಸ್ಟ್ ವೀಕ್ ಕೂಡ ಶೂಟ್ ಇತ್ತು, ಅದು ಪೆಹಲ್ಗಾಮ್ದೆಲ್ಲ ಇದೆಲ್ಲ ನಡೆದಾಗ ಆ ದಿನ ಆಕ್ಚುಲಿ ಫೈಟ್ ಶೂಟ್ ಇತ್ತು. ಮತ್ತೊಂದು ಇದು ಮೊನ್ನೆ ಎಲ್ಲ ಮಿಮಿಕ್ರಿ ಗೋಪಿದೆಲ್ಲ ಮುಗ್ದಾಗ ಅದಕ್ಕೆ ನಾವು ಅದನ್ನ ಒಂಚೂರು ಬ್ರೇಕ್ ಕೊಟ್ವಿ. Because ದೇಶದ ಜನರು ಮತ್ತೆ ಸರ್ಕಾರ ಮತ್ತೆ ನಮ್ಮ ಯೋಧರು ಆ ಯೋಚನೆಗಳಿದ್ದಾಗ ನಾವು ಶೂಟ್ ಮಾಡೋದು ಬೇಡ ಅಂತ ಒಂದು ವೀಕ್ ಪೋಸ್ಟ್ ಪೋನ್ ಆಯ್ತು. ಅದಾದ್ಮೇಲೆ ಮತ್ತೆ ಆಸ್ ಯೂಶುವಲ್ ಫೈಟ್ಸ್ ಏನ್ ಬೇಕು ನಡೀತಾ ಇದೆ. ಒಂದೇ ವರ್ಡಲ್ಲಿ ಹೇಳಿದ್ದಾರೆ, ಕರ್ನಾಟಕದಲ್ಲೇ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಫೈನಲ್ ಹಂತದಲ್ಲಿದೆ. ಫಸ್ಟ್ ನೈಟ್ ವಿತ್ ಸೆನ್ಸಾರ್ ಆಗಿ ರೆಡಿಯಾಗಿ ಇಟ್ಟಿದ್ದೀನಿ. We are plan to release the movie on June 3rd week. ಅದು ರೆಡಿ ಆಗಿದೆ ಅದು. ಸೊ ಇದು ಒಂದು ಚೂರು ಬಿಡಿದೆ, ಯಾಕಂದ್ರೆ ಉದ್ಯಮದಲ್ಲಿ ನಮ್ಗಂತೂ ಕಲ್ತಿರೋದು ಸಿನಿಮಾ. ಅಟ್ಲೀಸ್ಟ್ ನೀವೆಲ್ಲ ನಾವೆಲ್ಲ ಬಂದಾಗ ಒಂದು ಕ್ಯಾಮ್ರಾ ಹಿಡಿತೀರಾ, ಮೈಕ್ ಹಿಡಿತೀರಾ, ಎಲ್ಲೋ ಒಂದು ಐಡೆಂಟಿಟಿ ಗೌರವ ಅನ್ನೋದು ಸಿಕ್ಕಿದೆ. ಅಟ್ಲೀಸ್ಟ್ ನಡೆಯುವಂತ ಸಿನಿಮಾ ಪ್ರಾಮಾಣಿಕವಾಗಿ ಮಾಡುವಂತ ಪ್ರಯತ್ನ ಅಂತೂ ಮಾಡ್ತಾ ಇದೀವಿ. ಒಂದು ಒಳ್ಳೆ ಆಕ್ಷನ್ ಕಾಮಿಡಿ ಸಿನಿಮಾ. ನಿಮಗೆ ಮಾಸ್ಟರ್ ಈ ಸಿನಿಮಾದಲ್ಲಿ ಬಹಳ ಅಚ್ಚುಕಟ್ಟಾಗಿ ಒಂದು ನಿರ್ದೇಶನ ಮಾಡಿದ್ದಾರೆ, ನಿಮಗೆ ಇಷ್ಟ ಆಗುತ್ತೆ ಈ ಸಿನಿಮಾ, ಖಂಡಿತ ಸೌಂಡ್ ಆಗುತ್ತೆ. ಡ್ರಗ್ ಮಾಫಿಯಾನ ಈ ಆಂಗಲ್ ಯೋಚನೆ ಮಾಡ್ಬೋದು ಅಂತ. ತುಂಬಾ ಪ್ರತಿಷ್ಠಿತ ನಟರು ಶೀಘ್ರದಲ್ಲೇ ಆಡ್ ಆಗ್ತಾ ಇದ್ದಾರೆ. ಅದು ಏನಾಗಿದೆ ಅಂದ್ರೆ ಆಲ್ಮೋಸ್ಟ್ ಫೈನಲ್ ಆಗಿದೆ. ಅದೊಂದು ಒಂದು ಫೈನಲ್ ಒಂದು ಇನ್ನೊಂದು ಸುತ್ತು ಮಾತುಕತೆ ಇದೆ, ಅದಾದ ತಕ್ಷಣ ಅದೊಂದು ಟ್ವಿಸ್ಟ್ ಆಡ್ ಆಗ್ತಾರೆ ಅವರು, ಅದೊಂದಿದೆ. ಶಿವರಾಜ್ ಸರ್ ಮತ್ತೆ ಇವರು ಈ ಸಿನಿಮಾದ ಒಂದು ಜೋಶ್ ಇನ್ನಷ್ಟು ಮತ್ತಷ್ಟು ಅಡಿಷನ್ಸ್ ಆಗ್ತಾನೆ ಇದೆ, ಚೆನ್ನಾಗಾಗಿದೆ ಇವರೆಲ್ಲ. ಆಮೇಲೆ ಇವರು ಇದೇ ಹೇಳದೆ ಮತ್ತೆ ನಮ್ಮ ಕುರಿಗಳು ಸರ್ ಕುರಿಗಳು ಕೋತಿಗಳು ಸರ್ ಕೋತಿಗಳು ಸಿನಿಮಾದ ಮೋಹನ್ ಅವರು ಈ ಸಿನಿಮಾದಲ್ಲಿ ಪ್ರಮುಖವಾದ ಪಾತ್ರ ಅವ್ರದ್ದು ಆಯ್ತು, ತುಂಬಾ ಚೆನ್ನಾಗಿ ಪಾತ್ರ ಮಾಡ್ತಾ ಇದ್ದಾರೆ, ಎಲ್ಲ ಆಗಿದೆ. ಅಣ್ಣ ನೀವ್ ಮಾತಾಡ, ನಾನೇ ಹೇಳ್ಬಿಟ್ರೆ ಹೆಂಗೆ?
ಎಲ್ಲ ಫುಲ್ ನೀನೇ ಹೇಳ್ತಾ ಇದೆಯಲ್ಲ, ಅವ್ರು ಕೇಳ್ತಾ ಇದ್ದಾರೆ.
ಎಸ್ ನೋಡಿ, ಈ ಸಿನಿಮಾಗೋಸ್ಕರ ಹಿಂಗೆ ಇದು ನಿಮ್ಗೊಂದು ವಿಷಯ ಗೊತ್ತಾ? ಇದು ಒಂದ್ ಹೇಳ್ತಿ ಕೇಳಿ, ಈ ಸಿನಿಮಾ ಬಜೆಟ್ ಜಾಸ್ತಿ ಆಗಕ್ಕೆ ಹೇರ್ ಸ್ಟೈಲ್ ಕಾರಣ. ಈ ಸಿನಿಮಾ ಈಗ ನಾಳೆ ಶೂಟ್ ಐತೆ ಸರ್, ಕಟಿಂಗ್ ಮತ್ತೆ ಮಾಡ್ಸ ಸರ್, ಮೊನ್ನೆ ಮಾಡ್ಸದ್ನಲ್ಲ ಅಂತ ಒಂದ್ ಕಟಿಂಗ್ 400 ರೂಪಾಯಿ ತಗೋತಾರೆ. ನಮ್ಮ ಹಳ್ಳಿಲೆಲ್ಲ 10 ರೂಪಾಯಿ ಕೊಟ್ರೆ ಬ್ಲೇಡ್ ಕೊಟ್ರೆ ಬುಂಡೆ ಕರೆದು ಬಿಡೋರು. ನಮ್ಮ ಅಲಗಾಪುರದಲ್ಲಿ ಕೊಳ್ಳೇಗಾಲದಲ್ಲಿ ಕೇಳಿಸ್ಕೊಳ್ಳಿ, 10 ರೂಪಾಯಿ ಕೊಟ್ರೆ ಬ್ಲೇಡ್ ಕೊಟ್ರೆ ಬುಂಡೆನೆ ಕರೆದು ಬಿಡೋರು. ಈಗಲೂ ಕೊಳ್ಳೇಗಾಲ 10 ರೂಪಾಯಿ ಬಂದು 300 ರೂಪಾಯಿ, 400, ಒಂದೊಂದ್ಸಲ 500 ರೂಪಾಯಿ ನಂಗೆ. ಆಮೇಲೆ ಬೇಗ ಇದೆಲ್ಲ. ಆಮೇಲೆ ನಾನು ಹೆಂಗಿದ್ರು ಹುಟ್ಟತಾನೆ ಸುಂದರ, ನಾನು ನನ್ನ ಸಮ ಯಾರವ್ರು ಹೇಳಿ, ನಿಮ್ಗೆ ಗೊತ್ತು. ನಾನೇನ್ ಹೇಳ್ಬೇಕಾ ಕರ್ನಾಟಕದಲ್ಲಿ ನನ್ನ ಸಮ ಯಾರವ್ರು ಹೇಳಿ?
ಆಯ್ತು. ಸೊ ಹಂಗಿದ್ದಾಗ ಬಟ್ ಆದ್ರೂ ಇದು ಮಾಡಿಸ್ಬೇಕು, ಒಂದ್ ಚೂರಿಂಗ್ ಜಾಸ್ತಿ ಆಯ್ತು ಅಂದ್ರೆ ಪುನಃ ಕಟ್ ಮಾಡಿಸ್ಕೊ ಬನ್ನಿ ಮನೆ ಕಳಿಸ್ತಾರೆ. ನನ್ನ ಸಿನಿಮಾ ಬಜೆಟ್ ಹೆಚ್ಚು ಕಡಿಮೆ ಪೇಮೆಂಟ್ ಗಿಂತ ಕಟಿಂಗು ಇದಕ್ಕೆ ಹೊಂಟೋಗದೆ.
ಕಟ್ಟಿಗೆ ಒಂದು 2 ಶೂಟಿಂಗ್ ಪೋಸ್ಟ್ ಆಗಿದೆ.
ಎರಡ್ ಸಲ. ಆಮೇಲೆ ಇದೇ ಒಂದ್ ಚೂರ್ ಜಾಸ್ತಿ ಆಯ್ತು ಅಂದ್ರೆ ಸರ್ ನಾಳೆ ಮಾಡ್ಬಿಡ, ಕಟ್ ಮಾಡಿಸ್ಕೊ ಬನ್ನಿ ಅಂತ ಹೇಳ್ತಾರೆ. ಇವತ್ತು ಈಗ ಅಲ್ವಾ, ನಾಳಿದ್ದನ ಶೂಟರ್ ಮತ್ತೆ ನಾಳೆ ಸಂಜೆ ಕಟಿಂಗ್ ಮಾಡಿಸ್ಕೊಂಬಂದ್ ಶೂಟ್ ಮಾಡ್ಬೇಕು. ಸೊ ಒಂದು ತುಂಬಾ ಅಂದ್ರೆ ತುಂಬಾ ಪ್ರಾಮಾಣಿಕವಾಗಿ ಹಾರ್ಡ್ ವರ್ಕ್ ಮಾಡಿ ಮಾಡ್ತಾರಂತ ಒಂದು ಸಿನಿಮಾ. ಫಾರೆಸ್ಟ್, ಸರ್ಜಾಪುರ ಫಾರೆಸ್ಟ್ ಅಲ್ಲಿ ಮೊನ್ನೆ ಫೈಟ್ ತುಂಬಾ ಅದ್ಭುತವಾಗಿ ಅಚ್ಚುಕಟ್ಟಾಗಿ ನಡೀತು. ಸೊ ಅಲ್ಲೆಲ್ಲ ಇದು. ಬಟ್ ನಾವು ಇದಕ್ಕೆ ಹೇಳ್ದಲ್ಲ, ಒಂದು ಆಕ್ಷನ್ ಈಗ ಸೆಂಟಿಮೆಂಟ್ ಸಿನಿಮಾದ ಒಂದು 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 ಬಜೆಟ್ ಅಲ್ಲಿ ಈ ಸೀಮಿತ ಬಜೆಟ್ ಅಲ್ಲಿ ಮುಗಿಸ್ಬೋದು. ಆಕ್ಷನ್ ಅಂದ್ರೆ ಇವ್ರಿಗೆ ಹೆಂಗ್ ಗೊತ್ತಾ, ಬೇರೆಯವ್ರ ಮನೆ ಹಾಳು ಮಾಡಿ, ಬೇರೆಯವ್ರ ಬ್ಲಾಸ್ಟ್ ಮಾಡಿ ದುಡ್ಡು ಮಾಡಿ ಹೆಸರು ಮಾಡಿರೋರು. ಬೇರೆಯವ್ರದ್ದು ಹಣ ಇದೊಂದು ಜಸ್ಟ್ ಬ್ಲಾಸ್ಟ್ ಅಣ್ಣ, ಸರ್ಕಾರ ಇದೊಂದು ಜಸ್ಟ್ ಎಗರ್ಸ್ಬಿಡೋಣ ಬನ್ನಿ ಅಂತ ಮಾಡಿರೋರು ಇವರು. ಸೊ ಬಜೆಟ್ ನಾವು ಇತಿಮಿತಿ ಹಾಕೊಳಕ್ಕಲ್ಲ. ಸೊ we are thinking ಒಂದು ಔಟ್ ಆಫ್ the box ಅಲ್ಲಿ ಏನ್ ಬೇಕು ಎಲ್ಲ ಚೆನ್ನಾಗಾಗಿದೆ. ತುಂಬಾ ಜನ ಕಲಾವಿದರು ಆಡಾಕ್ತಾರೆ. ಬಟ್ ಅದ್ ಮಾತ್ರ ಮೆನ್ಷನ್ ಮಾಡ್ತೀನಿ, ಆ ಸ್ಪೆಷಲ್ ಸಾಂಗ್ ತುಂಬಾ ಸಖತ್ತಾಗಿ ಸೌಂಡ್ ಆಗಿರೋಂತ ನೀವು ಸನ್ನಿ ಲಿಯೋನು ಮತ್ತೆ ಇವ್ರು ಬಂದಾಗ ಏನ್ ಸೌಂಡ್ ಆಯ್ತಾ ಅಂತದನ್ನ ಕರ್ಕ ಬರ್ತಾ ಇದೀನಿ ಹಿಡ್ಕೊಂಡು. ಬಹಳ ತಲೆ ಉಪಯೋಗಿಸಿ ನೀವು ನೋಡಿದ ತಕ್ಷಣ ನೀವೆಲ್ಲ ನೋಡಿರ್ತೀರಾ, ನೋಡ್ದೆ ಬಿಟ್ರಲ್ಲ ಗಂಡಸು ನೀವೆಲ್ಲ ಕಡಿಮೆ ಅಲ್ಲ, ನೀವು ನೋಡಿರ್ತೀರಾ.
ಸರ್, ಹೆಸರು ರಿವೀಲ್ ಮಾಡಿ.
Sorry sir, I can't disclose this ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕಿಂತ ಒಂದು ಪ್ರೆಸ್ ಮೀಟ್ ಮಾಡ್ಲಿಕ್ಕೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಅಲ್ಲಿ ಬರ್ಬೇಕು ಅಂತ ಕೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ, ಪ್ರಭಾಕರ್.
ಎಂತ.